ನಮಸ್ಕಾರ, ನಾನು Jayadev Hendre. Mahabharata ಸಂಚಿಕೆಯ ನಾಲ್ಕನೇ ವಿಡಿಯೋದ ಕೊನೆಯ ಪ್ರಶ್ನೆಯ ಉತ್ತರ ಆಪ್ಷನ್ ಸಿ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ. ಮೊದಲನೇ ಪ್ರಶ್ನೆ, ಶಿಖಂಡಿಯ ತಂದೆ ಯಾರು? Option A Drupada, option B Bhishma, option C Dronacharya, option D Panduraja. ಸರಿಯಾದ ಉತ್ತರ ಆಪ್ಷನ್ ಎ ದ್ರುಪದ. ಮುಂದಿನ ಪ್ರಶ್ನೆ, ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮನನ್ನು ಕೊಂದವರು ಯಾರು? ಆಪ್ಷನ್ ಎ ಶ್ರೀಕೃಷ್ಣ ಪರಮಾತ್ಮ, ಆಪ್ಷನ್ ಬಿ ಭೀಮ ನಕುಲನ ಸಹಾಯದಿಂದ, ಆಪ್ಷನ್ ಸಿ ಅರ್ಜುನ ಶಿಖಂಡಿಯ ಸಹಾಯದಿಂದ, ಆಪ್ಷನ್ ಡಿ ಧರ್ಮರಾಯ ಶ್ರೀಕೃಷ್ಣನ ಸಹಾಯದಿಂದ. ಸರಿಯಾದ ಉತ್ತರ ಆಪ್ಷನ್ ಸಿ ಅರ್ಜುನ ಶಿಖಂಡಿಯ ಸಹಾಯದಿಂದ. ಮುಂದಿನ ಪ್ರಶ್ನೆ, ಮತ್ಸ್ಯ ರಾಜ್ಯದ ರಾಜಕುಮಾರಿ ಉತ್ತರೆಯ ಪತಿ ಯಾರು? Option A Duryodhana, option B Abhimanyu, option C Ghatotkacha, option D Dhrishtadyumna. ಸರಿಯಾದ ಉತ್ತರ ಆಪ್ಷನ್ ಬಿ ಅಭಿಮನ್ಯು. ಮುಂದಿನ ಪ್ರಶ್ನೆ, ವಿದುರನ ಜೈವಿಕ ತಂದೆ ಯಾರು? Option A Shantanu, option B Vichitravirya, option C Dronacharya, option D Vyasa Maharshi. ಸರಿಯಾದ ಉತ್ತರ ಆಪ್ಷನ್ ಡಿ ವ್ಯಾಸ ಮಹರ್ಷಿ. ಕೊನೆಯ ಪ್ರಶ್ನೆ, ದ್ರೌಪದಿಯ ಸಹೋದರನ ಹೆಸರೇನು? Option A Satyaki, option B Uttara Kumara, option C Dhrishtadyumna, option D Krishna. ಈ ಪ್ರಶ್ನೆಯ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಉತ್ತರವನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.